ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. The toddlers Montessori ಶಾಲಾ ಆಡಳಿತ ವತಿಯಿಂದ ನಿರ್ಮಾಣಗೊಂಡಿರುವ ವಿನೂತನ ಅತ್ಯಾಧುನಿಕ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಸದರಿ ಶಾಲೆಯ ಭೌತಿಕ ಮತ್ತು ಭಾವನಾತ್ಮಕ ಬೆಳವಣಿಗೆಯನ್ನು ಸಮಗ್ರವಾಗಿ ಬೆಳೆಸಲು ವಿವಿಧ ಕ್ಷೇತ್ರಗಳಲ್ಲಿ ಹಲವು ಅನುಕೂಲಗಳನ್ನು ಒದಗಿಸುತ್ತಿದೆ. ಆಧುನಿಕ ತಂತ್ರಜ್ಞಾನ ಬಳಕೆ, ಅಂತಾರಾಷ್ಟ್ರೀಯ ಪಠ್ಯಕ್ರಮ ಮತ್ತು ನುರಿತ ಶಿಕ್ಷಕರು, ಉತ್ತಮ ಸೌಕರ್ಯಗಳು ಮತ್ತು ಪರಿಸರ ಸ್ನೇಹಿ ವಾತಾವರಣ, ಮಕ್ಕಳ ಸೃಜನಾತ್ಮಕತೆ, ಜ್ಞಾನ ಮತ್ತು ಶಿಸ್ತಿಗೆ ಪ್ರಾಮುಖ್ಯತೆ, ವೈಜ್ಞಾನಿಕ, ಕ್ರೀಡಾ, ಸಾಂಸ್ಕೃತಿಕ ಮತ್ತು ಮನರಂಜನಾ ಚಟುವಟಿಕೆಗಳು. ಈ ಸ್ಪರ್ಧಾತ್ಮಕದ ಶಿಕ್ಷಣ ಜಗತ್ತಿನಲ್ಲಿ ಮಕ್ಕಳಿಗೆ ಅತ್ಯವಶ್ಯಕವಾಗಿರುವ ಸ್ಮಾರ್ಟ್ ತಂತ್ರಜ್ಞಾನದ ಆವಿಷ್ಕಾರಗಳು, ಬಹುಭಾಷಿಕತೆ, ಜಾಗತಿಕ ಕುಶಲತೆ ಮತ್ತು ವ್ಯಕ್ತಿತ್ವ ವೃದ್ಧಿಗೆ ಪ್ರಾಧಾನ್ಯ ನೀಡಲಾಗುತ್ತಿದ್ದು, ಮಕ್ಕಳನ್ನು ಉತ್ತಮ ಗ್ಲೋಬಲ್ ಸಿಟಿಜನ್ ಆಗಿ ರೂಪಿಸುವುದು ಶಾಲೆಯ ಮುಖ್ಯ ಗುರಿಯಾಗಿದೆ. ಆತ್ಮೀಯ ಪೋಷಕರೇ, ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆಗೆ ನಿಮ್ಮ ಮಗುವನ್ನು ಸೇರಿಸಿ ಅವರಿಗೆ ಸಮಗ್ರವಾಗಿ ಬೆಳವಣಿಗೆಯ ಪಥವನ್ನು ಹಾದು ಹೋಗಲು ಅವಕಾಶ ನೀಡಿ. ಸಂಪರ್ಕಿಸುವ ವಿಳಾಸ: ಶಾಕ್ಯ ಗ್ಲೋಬಲ್ ಅಕಾಡೆಮಿ, ಕಾಡು ಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆ 9740666916 ಮತ್ತು 7795845995. ಕಂಟೈನರ್ನಲ್ಲಿ ಸಾಗಿಸುತ್ತಿದ್ದ ಕೋಟ್ಯಾಂತರ ಮೌಲ್ಯದ ಮೊಬೈಲ್ ಕಳ್ಳತನ ಮಾಡಿದ್ದ ಕಳ್ಳರ ಬಂಧನ. ದೆಹಲಿಯಿಂದ ಟ್ರಕ್ ಕಂಟೈನರ್ನಲ್ಲಿ ಬರುತ್ತಿದ್ದ ಸುಮಾರು 3 ಕೋಟಿ ರು ಬೆಲೆ ಬಾಳುವ ಮೌಲ್ಯದ ಮೊಬೈಲ್ ಕಳ್ಳತನವಾಗಿರುವಂಥ ಘಟನೆ ನಡೆದಿದ್ದು, ಶಿಯೋಮಿ ಕಂಪನಿಗೆ ಸೇರಿದ ಮೊಬೈಲ್ಗಳು ದೆಹಲಿಯಿಂದ ಬೆಂಗಳೂರಿಗೆ ಬರುವಷ್ಟರಲ್ಲಿ ಕಳವಾಗಿದ್ದನ್ನು ಪತ್ತೆ ಹಚ್ಚಿ ಹಲವು ಮೊಬೈಲ್ಗಳನ್ನು ವಶಕ್ಕೆ ಪಡೆಯಲಾಗಿದೆ ಎಂದು ಜಿಲ್ಲಾ ರಕ್ಷಣಾಧಿಕಾರಿ ಕುಶಲ್ ಚೌಕ್ಸೆ ವಿವರಿಸಿದರು. ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಕಳೆದ 2024 ನವೆಂಬರ್ 22ರಂದು NL 01 AF 2743 truck ಕಂಟೈನರಲ್ಲಿ 3 ಕೋಟಿ ರು ಮೌಲ್ಯದ ಶಿಯೋಮಿ ಕಂಪನಿಗೆ ಸೇರಿದ ಮೊಬೈಲ್ಗಳನ್ನು ತುಂಬಿಕೊಂಡು ದೆಹಲಿಯಿಂದ ಬೆಂಗಳೂರಿನತ್ತ ಹೊರಟಿದ್ದ ಕಂಟೈನರ್ ಸಕಾಲಕ್ಕೆ ಬೆಂಗಳೂರಿಗೆ ತಲುಪಲಿಲ್ಲ. ಹಾಗಾಗಿ ಅನುಮಾನಗೊಂಡ ಕಂಪನಿಯ ಅಧಿಕಾರಿಗಳು ಕಂಟೈನರ್ ಜಿಪಿಎಸ್ ಪರಿಶೀಲನೆ ನಡೆಸಿದಾಗ 2024 ನವೆಂಬರ್ 22ರಂದು ಚಿಕ್ಕಬಳ್ಳಾಪುರ ತಾಲೂಕಿನ ರೆಡ್ಡಿಗೊಲ್ಲರಹಳ್ಳಿ ಬಳಿ ಕಂಟೈನರ್ ನಿಂತಿದ್ದು ಗೊತ್ತಾಗಿದೆ. ನಂತರ ಕಂಟೈನರ್ ಪರಿಶೀಲಿಸಿದಾಗ ವಸ್ತುಗಳು ಕಳವಾಗಿದ್ದು, ಚಾಲಕನು ನಾಪತ್ತೆಯಾಗಿದ್ದು, ಸದರಿ ಪ್ರಕರಣವನ್ನು ಪೆರೇಸಂದ್ರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿ ಕಂಟೈನರ್ ವಶಕ್ಕೆ ಪಡೆದು ರಾಹುಲ್ ಎಂಬ ಚಾಲಕನನ್ನು ಪತ್ತೆಗೆ ಶೋಧ ಕಾರ್ಯ ನಡೆಸಲಾಗಿತ್ತು.
ಚಿಕ್ಕಬಳ್ಳಾಪುರದ ಪೊಲೀಸ್ ಇನ್ಸ್ಪೆಕ್ಟರ್ ನಯಾಜ್ ಬೇಗ್ರವರು ತನಿಖೆಯನ್ನು ಕೈಗೊಂಡು 2024 ಡಿಸೆಂಬರ್ 10ರಂದು ಆರೋಪಿ ಚಾಲಕ ರಾಹುಲ್ ಅಲಿಯಾಸ್ ರಾಹುಲ್ ಅಲಿ, ವಾಸ ಅಲಿಮಿಯಾ ಗ್ರಾಮ, ಪಲ್ವಾಲ್ ಜಿಲ್ಲೆ, ಹರಿಯಾಣ ರಾಜ್ಯದವರನ್ನು ದಸ್ತಗಿರಿ ಮಾಡಿದ್ದರು. ಆತ ನೀಡಿದ ಮಾಹಿತಿಯ ಮೇರೆಗೆ ಸದರಿ ಪ್ರಕರಣದಲ್ಲಿ ಆರೋಪಿಗಳಾದ ಪಶ್ಚಿಮ ಬಂಗಾಳ, ಹರಿಯಾಣ ಮತ್ತಿತರ ಕಡೆಯವರಾದ ಇಮ್ರಾನ್, ಮೊಹಮ್ಮದ್ ಮುಸ್ತಾಫಾ ಅಲಿಯಾಸ್ ಬುರ್ರಾ, ಅನೂಪ್ ರಾಯ್, ಅಭಿಜಿತ್ ಪೌಲ್, ಸಕ್ರುಲ್ಲಾ, ಯೂಸಫ್ ಖಾನ್ ರವರನ್ನು ದಸ್ತಗಿರಿ ಮಾಡಿ, ಕಳುವು ಮಾಡಿದ್ದ ಮೊಬೈಲ್ಗಳನ್ನು ಸಾಗಾಣಿಕೆ ಮಾಡಲು ಉಪಯೋಗಿಸಿದ ಟ್ರಕ್ ವಾಹನವನ್ನು ಸಹ ವಶಕ್ಕೆ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದೇವೆ ಎಂದು ವಿವರಿಸಿದರು. ಇದುವರೆಗೂ ರೆಡ್ಮಿ 39 ಮತ್ತು ಪೋಕೋ 17, ಒಟ್ಟು 56 ಮೊಬೈಲನ್ನು ಪತ್ತೆ ಮಾಡಿದ್ದು, ಆರೋಪಿಗಳು ಕಳವು ಮಾಡಿದ್ದ ಮೊಬೈಲ್ಗಳನ್ನು ದೆಹಲಿಯಲ್ಲಿ ಮಾರಾಟ ಮಾಡಿದ್ದು, ಅಲ್ಲಿಂದ ಭಾರತ ದೇಶದ ಪ್ರತಿ ರಾಜ್ಯಗಳಿಗೆ 300ರಿಂದ 400 ಮೊಬೈಲ್ಗಳಂತೆ ಬಿಡಿ ಬಿಡಿಯಾಗಿ ಮಾರಾಟ ಮಾಡಲಾಗಿರುತ್ತದೆ. ಕಳವು ಮಾಡಲಾದ ಎಲ್ಲ ಮೊಬೈಲ್ಗಳ IMEI ನಂಬರ್ಗಳ ಮೂಲಕ ಬ್ಲಾಕ್ ಸಹ ಮಾಡಿಸಲಾಗುತ್ತದೆ ಎಂದು ವಿವರಿಸಿದರು. ಇನ್ನು ದೇಶದ ಆಂಧ್ರ ಪ್ರದೇಶದಲ್ಲಿ 466 ಮೊಬೈಲ್ಗಳನ್ನು ಮಾರಾಟ ಮಾಡಿದರೆ, ಅಸ್ಸಾಂನಲ್ಲಿ 141, ಬಿಹಾರಲ್ಲಿ 239, ದೆಹಲಿಯಲ್ಲಿ 114, ಗುಜರಾತಲ್ಲಿ 71, ಹರಿಯಾಣದಲ್ಲಿ 137, ಹಿಮಾಚಲದಲ್ಲಿ 64, ಕರ್ನಾಟಕದಲ್ಲಿ 71, ಕೇರಳದಲ್ಲಿ 268, ಕೋಲ್ಕತ್ತಾ ವೆಸ್ಟ್ ಬೆಂಗಾಲಲ್ಲಿ 56, ಮಧ್ಯಪ್ರದೇಶದಲ್ಲಿ 337, ಮಹಾರಾಷ್ಟ್ರದಲ್ಲಿ 142, ನಾರ್ತ್ ಈಸ್ಟಲ್ಲಿ 300, ಒರಿಸ್ಸಾದಲ್ಲಿ 48, ಪಂಜಾಬ್ನಲ್ಲಿ 87, ರಾಜಸ್ಥಾನದಲ್ಲಿ 148, ತಮಿಳುನಾಡಲ್ಲಿ 539, ಉತ್ತರ ಪ್ರದೇಶದ ವೆಸ್ಟ್ನಲ್ಲಿ 856 ಮೊಬೈಲು ಸೇರಿ ಒಟ್ಟು 4084 ಮೊಬೈಲ್ಗಳನ್ನು ಮಾರಾಟ ಮಾಡಿದ್ದು, ಅದರ ಪತ್ತೆಗೆ ಸಹ ಮುಂದಾಗಿರುವುದಾಗಿ SP ವಿವರಿಸಿದರು.
ನಮ್ಮ ಡಿಪಾರ್ಟ್ಮೆಂಟ್ದು ರೂಲ್ಸ್ ಪ್ರಕಾರ, TA DA rules ಪ್ರಕಾರ ಏನಿದೆಯಾ ಮತ್ತು ಇನ್ವೆಸ್ಟಿಗೇಷನ್ ಚಾರ್ಜಸ್ ಪ್ರಕಾರ ಏನು ಮಾಡೋಕ್ಕೆ ಆಗುತ್ತೆ, ಡೆಫಿನೆಟ್ಲಿ ಎಲ್ಲ ರಿಂಬರ್ಸ್ ಮಾಡ್ತೀವಿ.
ಈ ಕೇಸಲ್ಲಿ ಸರ್, ಯಾರು ಮಾರಿದ್ದಾರೆ ಮೊಬೈಲ್ ಅವರು ಮಾತ್ರ ಆರೋಪಿಗಳ, ಇಲ್ಲ ಖರೀದಿ ಮಾಡಿಕೊಂಡವರು ಆರೋಪಿಗಳ?
ನೋಡಿ, ಬೇಸಿಕ್ಲಿ ಸುಮಾರು ಟೈಮ್ಸ್ ಏನಾಗುತ್ತೆ, ಯಾರು ರಿಸೀವ್ ಮಾಡಿದಾರ ಮೊಬೈಲ್, ಅಂದ್ರೆ ಇವರಿಂದ ಕಳ್ಳರಿಂದ ಯಾರು ಪರ್ಚೇಸ್ ಮಾಡಿದಾರ ಮೊಬೈಲ್ಸ್ಗೆ, ಸುಮಾರು ಟೈಮ್ಸ್ ಅವ್ರಿಗೆ ಗೊತ್ತಾಗಿಲ್ಲ ಈ ಥರದ್ದು ಮೊಬೈಲ್ಸ್ ಇದೆ. ಸೊ ನಾವು ಐಡೆಂಟಿಫೈ ಮಾಡಿದ್ದೀವಿ. ಒಂದು ಕೇಸಲ್ಲಿ, ಈ ಕೇಸಲ್ಲಿ ಕೋಲ್ಕತ್ತಾದವ್ರದ್ದು ಮೇನ್ ರೋಲ್ ಇತ್ತು. ಅವರಿಗೆ ಗೊತ್ತಾಗಿದೆ ಸ್ಟಾರ್ಟಿಂಗ್ ಇಂದ ಇದು ಕಳ್ಳತನದು ಮೊಬೈಲ್ಸ್ ಇದೆ. ಈ ಕಾರಣ ಬಗ್ಗೆ ಅವರಿಗೆ ಆರೋಪಿ ಮಾಡಿದ್ದೀವಿ. ಇಬ್ರು ಜನಗೆ ಕಲ್ಕತ್ತಾಯಿಂದ ಅರೆಸ್ಟ್ ಮಾಡಿ ಕೂಡ ಬಂದಿದ್ದೀವಿ ನಾವು.
ಬಟ್ ತುಂಬಾ ಕಡಿಮೆ ರೇಟಿಗೆ ಏನಾದರೂ ಮಾರ್ತಿದ್ರು ಸರ್ ಇದು?
ಬೇಸಿಕ್ಲಿ ಟೋಟಲ್ ಪ್ರಾಪರ್ಟಿ ಇತ್ತು ಅರೌಂಡ್ 4.5 ಕ್ರೋರ್ಸ್ದು. ಬಟ್ ಇವರದು ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ ಇವರು around 90 lakhs to 95 lakhs rupees ಅಲ್ಲಿ ಎಲ್ಲ ಮೊಬೈಲ್ಸ್ ಸೇಲ್ ಮಾಡಿದ್ದಾರೆ. ಮತ್ತೆ ಆಮೇಲೆ ಏನೇನು ಆರೋಪಿ ಇದ್ದಾರೆ ಅವ್ರಿಗೆ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಸೊ ಅದು ಕೂಡ ರಿಕವರಿ ನಾವು ಟ್ರೈ ಮಾಡ್ತಾ ಇದ್ದೀವಿ ಇದರಿಂದ.
ಸರ್, ಈಗ ಈ ಮೊಬೈಲ್ ಕಂಪನಿ ಅಥವಾ ಈ ಕೊರಿಯರ್ ಕಂಪನಿಯವರು ಏನಾದರೂ ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೊಂಡಾರ?
ಡೆಫಿನೆಟ್ಲಿ. ನೋಡಿ, ಅವರು ಈ ಥರದ್ದು ಸಿನ್ಸ್ ಎಕ್ಸ್ಪೆನ್ಸಿವ್ ಕನ್ಸೈನ್ಮೆಂಟ್ ಯಾವಾಗ ಡೆಲಿವರ್ ಮಾಡ್ತಾರೆ ಅವರು, ಆ ಟೈಮ್ಗೆ ಡೆಫಿನೆಟ್ಲಿ ಅವರದ್ದು ಇನ್ಶೂರೆನ್ಸ್ ವಗೇರೆ ಕೂಡ ಇರುತ್ತೆ. ಬಟ್ ನಮ್ಮದು ಮೇನ್ ಮೋಟಿವ್ ಏನಿತ್ತು ಕಿ ನಮ್ಮ ಕರ್ನಾಟಕದಲ್ಲಿ ಬಂದು ಈ ಥರ ಅವರು ದೊಡ್ಡದು ಕಳ್ಳತನ ಮಾಡಿ ಹೋಗಿದ್ದಾರೆ. ಸೊ ನಮ್ಮ ಮೇನ್ ಮೋಟಿವ್ ಇತ್ತು ಕಿ ಎಲ್ಲ ಆರೋಪಿ ಮೇಲೆ ಕ್ರಮ ತಗೋಬೇಕು, ಎಲ್ಲರಿಗೆ ಪತ್ತೆ ಮಾಡಿ ಅರೆಸ್ಟ್ ಮಾಡಬೇಕು, ಮತ್ತೆ ಎಲ್ಲ ಮ್ಯಾಕ್ಸಿಮಮ್ ರಿಕವರಿ ಕೂಡ ಮಾಡಬೇಕು. ಆ ಕೆಲಸದಲ್ಲಿ ನಮ್ಮ ಟೀಮ್ ಯಶಸ್ವಿ ಆಗಿದೆ.
ಸರ್, ಈಗ ಅವ್ರಿಗೆ ಮೆಟೀರಿಯಲ್ ಹೋದ್ರೂ ಪರವಾಗಿಲ್ಲ, ಇನ್ಸೂರೆನ್ಸ್ ಕ್ಲೈಮ್ ಆದರೆ ಓಕೆ ಅನ್ನೋ ಭಾವನೆ ಏನು ಉಂಟಾ?
ಆ ವಿಚಾರ ಬಗ್ಗೆ ನಾವು ಶಾವ್ಮಿ ಕಂಪ್ನಿದು ಮೊಬೈಲ್ಸ್ ಇದೆ, ಅವರ ಜೊತೆ ಕೂಡ ಮಾತಾಡ್ತಾ ಇದ್ದೀವಿ. ಡೆಫಿನೆಟ್ಲಿ ಈ ಥರ ಎಲ್ಲ ಇನ್ಶೂರೆನ್ಸ್ ಅಲ್ಲಿ ಅವರಿಗೆ ಫುಲ್ ಕ್ಲೇಮ್ ಆಗುತ್ತೆ. ಮತ್ತೆ ಈ ಥರ ರಿಕವರಿ ಕೂಡ ಆಗಿದ್ದು, ಡೆಫಿನೆಟ್ಲಿ ಇನ್ಶೂರೆನ್ಸ್ ಕಂಪ್ನಿ ಕೂಡ ನಮ್ಮ ಜೊತೆ ಕೋಆರ್ಡಿನೇಟ್ ಮಾಡ್ತಾರೆ ಕಿ ಎಷ್ಟು ಮೊಬೈಲ್ ಸಿಕ್ಕಿದೆ, ಆ ಪ್ರಕಾರ ಅವರು ಮುಂದೆ ಹೋಗ್ತಾರೆ.
ಸ್ಟೇಷನ್ಗೆ ಯಾಕೆ ರೆಫರ್ ಮಾಡಿದ್ರಿ ಸರ್?
ನೋಡಿ, ನಾವು ಬೇಸಿಕ್ಲಿ ಸಿನ್ಸ್ ಮೊಬೈಲ್ ವಗೇರದು ಕಳ್ಳತನ ಇತ್ತು, ಸುಮಾರು ಈ ಥರದ್ದು ಇಂಪಾರ್ಟೆಂಟ್ ಟೆಕ್ನಾಲಜಿ ಬೇಸ್ಡ್ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಅವಶ್ಯಕತೆ ಇತ್ತು ಈ ಕೇಸಲ್ಲಿ. ಈ ಕಾರಣ ಬಗ್ಗೆ ನಾವು ಈ ಕೇಸ್ಗೆ ಟ್ರಾನ್ಸ್ಫರ್ ಮಾಡಿದ್ದೀವಿ. ಸ್ಟಾರ್ಟಿಂಗ್ ಇನ್ವೆಸ್ಟಿಗೇಷನ್ ಪೆರೇಸಂದ್ರ ಪೊಲೀಸಿ ಮಾಡಿದ್ದಾರೆ. ಅವರದು ನೇತೃತ್ವದಲ್ಲಿ ಮೇನ್ ಫಸ್ಟ್ ಆರೋಪಿ ರಾಹುಲ್ ಅವ್ರಿಗೆ ಅರೆಸ್ಟ್ ಮಾಡಿದ್ದೀವಿ ನಾವು. ಆಮೇಲೆ ನಮಗೆ ಸ್ವಲ್ಪ ಈ ಥರ ಎಕ್ಸ್ಟ್ರಾ ಸ್ಟಾರ್ಟಿಂಗಿಂದ ನಾವು ಸೈನಿಕ್ ಸ್ಟೇಷನ್ದು ಹೆಲ್ಪ್ ತಗೊಳ್ತಾ ಇದ್ದೀವಿ ಈ ಕೇಸಲ್ಲಿ, ಸಿನ್ಸ್ ಮೊಬೈಲ್ದು ಕಳ್ಳತನ ಇತ್ತು. ಸೊ ಆಮೇಲೆ ನಾವು ಇವರಿಗೆ ಈ ಕೇಸ್ ಟ್ರಾನ್ಸ್ಫರ್ ಮಾಡಿ ಇವರಿಗೆ ಇನ್ವೆಸ್ಟಿಗೇಷನ್ ಕೊಟ್ಟಿದ್ದೀವಿ.
ಸರ್, ಏನು ಉಂಟಾ ಸರ್, ಕ್ಯಾಶ್ ರಿವಾರ್ಡ್ ಏನಾದರೂ?
ಡೆಫಿನೆಟ್ಲಿ ಕ್ಯಾಶ್ ರಿವಾರ್ಡ್ ಕೂಡ ಕೊಡ್ತೀವಿ, ಎಲ್ಲರಿಗೆ ಅಪ್ರಿಸಿಯೇಷನ್ ಲೆಟರ್ಸ್ ಕೂಡ ಕೊಡ್ತೀವಿ. ಮತ್ತೆ ಇದು ಈ ಥರದ್ದು ಕೆಲಸ ತುಂಬ ಒಳ್ಳೆಯದು ಇದೆ. ತುಂಬ ಕಷ್ಟಪಟ್ಟು ಅವರು ನಮ್ಮ ಟೀಮ್ 5 ಟೈಮ್ಸ್ ಚಿಕ್ಕಬಳ್ಳಾಪುರದಿಂದ ಹರಿಯಾಣಗೆ ಹೋಗಿದ್ದಾರೆ. ಮತ್ತೆ ಸುಮಾರು ಟೈಮ್ಸ್ ಇವರಿಗೆ ಅರೆಸ್ಟ್ ಮಾಡೋಕ್ಕೆ ಕೂಡ ಅವಕಾಶ ಸಿಕ್ಕಿದೆ. ಆಮೇಲೆ ಕೂಡ ಲಾಸ್ಟ್ ಮಿನಿಟಲ್ಲಿ ಇವರು ಅಬ್ಸ್ಕಾಂಡಿಂಗ್ ಆಗಿದ್ದಾರೆ. ತುಂಬ ನೊಟೋರಿಯಸ್ ಒಫೆಂಡರ್ಸ್ ಇದ್ದಾರೆ. ಸೊ ಡೆಫಿನೆಟ್ಲಿ ನಮ್ಮ ಟೀಮ್ ತುಂಬ ಒಳ್ಳೆಯದು ಕೆಲಸ ಮಾಡಿದ್ದಾರೆ, ಅವ್ರಿಗೆ ಡೆಫಿನೆಟ್ಲಿ ರಿವಾರ್ಡ್ ಕೊಡ್ತೀವಿ.